ಪಿಎಂ ಕಿಸಾನ್ ರೈತರಿಗೆ ಬಿಗ್ ಅಪ್ಡೇಟ್ ಬಂದಿದೆ. ಹೌದು, ಪಿಎಂ ಕಿಸಾನ್ ಹದಿನೇಳನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಇಲ್ಲಿದೆ ನೋಡಿ ಮಾಹಿತಿ. ಪಿಎಂ ಕಿಸಾನ್ ಯೋಜನೆಯ ಹದಿನೇಳನೇ ಕಂತು ಯಾವಾಗ ಬಿಡುಗಡೆ ಆಗಲಿದೆ ಎಂಬ ಬಗ್ಗೆ ಕೇಂದ್ರ ಸರ್ಕಾರ ಯಾವುದೇ ಅಧಿಕೃತ ಘೋಷಣೆ ಮಾಡಿಲ್ಲ. ಈ ಬಗ್ಗೆ ಸರ್ಕಾರದಿಂದ ಶೀಘ್ರವೇ ಸ್ಪಷ್ಟನೆ ಬರಬೇಕಿದೆ. ಕೇಂದ್ರ ಸರ್ಕಾರ ರೈತರಿಗಾಗಿ ಅತ್ಯಂತ ಮಹತ್ವಾಕಾಂಕ್ಷೆಯ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಜಾರಿಗೆ ತಂದು ಯಶಸ್ವಿಯಾಗಿ ನಡೆಸಿಕೊಂಡು ಬರ್ತಾ ಇದೆ. ಈ ಯೋಜನೆಯಡಿ ಹಣವನ್ನ ನೇರವಾಗಿ ಅನ್ನದಾತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗತ್ತೆ. ಇದರ ಮೂಲಕ ಕೋಟ್ಯಾಂತರ ರೈತರು ಪ್ರಯೋಜನ ಪಡಿತಾ ಇದ್ದಾರೆ. ಯೋಜನೆಯಡಿ ಮೋದಿ ಸರ್ಕಾರ ಈಗಾಗಲೇ ಹದಿನಾರು ಕಂತುಗಳ ಹಣವನ್ನ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಿದೆ. ಅಂದ್ರೆ ರೈತರಿಗೆ ನೇರವಾಗಿ ಮೂವತ್ತೆರಡು ಸಾವಿರ ರೂಪಾಯಿಯನ್ನ ನೀಡಿದೆ. ಆದರೆ ಇದೀಗ ಹದಿನೇಳನೇ ಕಂತು ಬರಬೇಕಾಗಿದೆ. ಈ ಮೊತ್ತ ಯಾವಾಗ ಬರುತ್ತೆ, ಯಾರಿಗೆ ಸಿಗತ್ತೆ, ಇಲ್ಲಿ ನೋಡೋಣ. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರ ವಾರ್ಷಿಕವಾಗಿ ಮೂರು ಕಂತುಗಳಲ್ಲಿ ಪಿಎಂ ಕಿಸಾನ್ ಯೋಜನೆಯಡಿ ದಾನಿಗಳ ಬ್ಯಾಂಕ್ ಖಾತೆಗೆ ಆರು ಸಾವಿರ ರೂಪಾಯಿ ಜಮಾ ಮಾಡುತ್ತೆ. ಅಂದ್ರೆ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿ ಹಣ ಸಿಗತ್ತೆ. ಅರ್ಹ ರೈತರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣವನ್ನ ಜಮೆ ಮಾಡಲಾಗತ್ತೆ. ಫೆಬ್ರವರಿ ಹಂತದಲ್ಲಿ ಮೋದಿ ಸರ್ಕಾರವು ಹದಿನಾರನೇ ಕಂತನ್ನ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಿದೆ. ಅಂದ್ರೆ ಈಗ ಹದಿನೇಳನೇ ಕಂತು ಇನ್ನು ಮುಂದೆ ಬರಬೇಕಾಗಿದೆ. ಪಿಎಂ ಕಿಸಾನ್ ಯೋಜನೆಯಡಿ ಮುಂದಿನ ಕಂತಿನ ಹಣವನ್ನ ಜುಲೈ ತಿಂಗಳಲ್ಲಿ ಕೇಂದ್ರ ಸರ್ಕಾರ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಬಹುದು ಅಂತ ವರದಿಗಳು ತಿಳಿಸಿದೆ. ಮೊತ್ತವು ಬಂದ್ರೆ ಒಟ್ಟು ಮೂವತ್ನಾಲ್ಕು ಸಾವಿರ ಹಣ ಜಮಾ ಆದಂತಾಗತ್ತೆ. ಚುನಾವಣೆ ಹಿನ್ನೆಲೆಯಲ್ಲಿ ಪಿಎಂ ಕಿಸಾನ್ ಹಣ ಹೆಚ್ಚಾಗಬಹುದು ಅನ್ನೋ ನಿರೀಕ್ಷೆಗಳೂ ಇದೆ. ಆದರೆ ಮೋದಿ ಸರ್ಕಾರ ಈ ವಿಚಾರವಾಗಿ ಪ್ರತಿಕ್ರಿಯಿಸಿದ್ದು, ಪಿಎಂ ಕಿಸಾನ್ ಮೊತ್ತವನ್ನು ಹೆಚ್ಚಿಸುವ ವಿಷಯದ ಬಗ್ಗೆ ಯಾವುದೇ ಪ್ರಸ್ತಾಪ ಇಲ್ಲ ಅಂತ ಸ್ಪಷ್ಟಪಡಿಸಿದೆ. ಆದರೆ ಪಿಎಂ ಕಿಸಾನ್ ಯೋಜನೆಯ ಹಣವನ್ನು ಪಡೆಯಲು ಬಯಸುವವರು ಖಂಡಿತವಾಗಿಯೂ ಕೆವೈಸಿಯನ್ನ ಪೂರ್ಣಗೊಳಿಸಲೇಬೇಕಾಗತ್ತೆ. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಖಾತೆ ಲಿಂಕ್ ಸರಿಯಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಸಹ ಪರಿಶೀಲಿಸಬೇಕಾಗತ್ತೆ. ಆಗ ಮಾತ್ರ ಯಾವುದೇ ತೊಂದರೆ ಇಲ್ಲದೆ ಬ್ಯಾಂಕ್ ಖಾತೆಗಳಿಗೆ ಹಣ ತಲುಪತ್ತೆ. ಆದರೆ ತೆರಿಗೆದಾರರು ಈ ಯೋಜನೆಯಡಿ ಯಾವುದೇ ಹಣವನ್ನು ಪಡೆಯೋದಿಲ್ಲ. ಅಂದರೆ ಈ ಕೃಷಿಯನ್ನ ನೋಡಿದ್ರು ಬೇರೆ ಆದಾಯದ ಮೂಲಗಳಿಂದ ಹಣ ಪಡೆದು ತೆರಿಗೆ ಕಟ್ತಾ ಇದ್ರೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಅಲ್ಲದೆ ಈ ಯೋಜನೆಯು ಮನೆಯ ಒಬ್ಬ ವ್ಯಕ್ತಿಗೆ ಮಾತ್ರ ಅನ್ವಯಿಸುತ್ತೆ. ಅಂದ್ರೆ ಜಮೀನು ಪತಿ ಪತ್ನಿಯರ ಹೆಸರಲ್ಲಿದ್ರೂ ಕೂಡ ಅವರಲ್ಲಿ ಒಬ್ಬರಿಗೆ ಮಾತ್ರ ಪಿಎಂ ಕಿಸಾನ್ ಹಣ ಸಿಗತ್ತೆ. ಆದ್ರಿಂದ ಈ ವಿಷಯಗಳನ್ನ ಗಮನಿಸಬೇಕು. ಅಲ್ಲದೆ ಯಾವುದೇ ರೈತರು ಈ ಯೋಜನೆಗೆ ಸೇರ್ಪಡೆ ಆಗದೇ ಇದ್ರೆ ಅವರು ಈಗಲೇ ಸೇರಬಹುದು. ಪಡಿತರ ಚೀಟಿ, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ, ಆಧಾರ್ ಲಿಂಕ್, ಮೊಬೈಲ್ ಸಂಖ್ಯೆ, ಫಾರ್ಮ್ ಪಟ್ಟ ಇತ್ಯಾದಿ ಅಗತ್ಯವಿದೆ. ಪಿಎಂ ಕಿಸಾನ್ ಸೈಟ್ ಮೂಲಕ ನೀವು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು.